Wrong Words it's song release ಯಾಕೆ ಮಾಡಿದ್ವಿ ಅಂದರೆ, ಕರ್ನಾಟಕದಲ್ಲಿ ಹೇಟ್ ಸ್ಪೀಚ್ ಬಿಲ್ ಅಂತ ಒಂದು ಬಂದಿದೆ. ಅಕಸ್ಮಾತ್ ನಿಮ್ಗೆ ಗೊತ್ತಿಲ್ಲ ಅಂದರೆ, ಹೇಟ್ ಸ್ಪೀಚ್ ಬಿಲ್ ಬರೀ ಕರ್ನಾಟಕದಲ್ಲಿ ಬಂದಿದೆ. ಅದು ಏನು ಹೇಳುತ್ತೆ ಅಂದರೆ, ನೀವು ಏನು ಗವರ್ಮೆಂಟ್ ಅಗೇನ್ಸ್ಟ್, ಏನು ಯಾರ ಅಗೇನ್ಸ್ಟು ಏನು ಹೇಳಂಗಿಲ್ಲ. ಏನದು ಪ್ಯಾರಾಮೀಟರ್ಸ್ ಹೇಟ್ ಸ್ಪೀಚ್ ಅಂದರೆ ಏನು ಅದನ್ನು ಸರಿಯಾಗಿ ಹೇಳಿಲ್ಲ. ಅದು ತುಂಬ ಬ್ರಾಡಾಗೆ ಹೇಳಿದ್ದಾರೆ. ಸೊ ಅಂದರೆ ನೀವು ಕ್ರಿಟಿಸೈಸ್ ಮಾಡಂಗಿಲ್ಲ, ನೀವು ಏನು ತಪ್ಪಾಗ್ತದೆ ಅದನ್ನು ಹೇಳಂಗಿಲ್ಲ, ನೀವು ಲೀಗಲ್ ಆಗಿ ಇನ್ನೂ ತೋರ್ಸಂಗಿಲ್ಲ, direct seven years jail. So ಅಂದರೆ ಏನು? ಸಿಂಪಲ್ ಸೆನ್ಸರ್ಶಿಪ್. ಎಲ್ಲ ಸಿನಿಮಾನಲ್ಲಿ ಇದ್ದಾರೆ. ಸೊ ನಾನು ಒಂದು ಪ್ರಶ್ನೆ ಕೇಳ್ತೀನಿ ಸಿನಿಮಾಗವ್ರಿಗೆ, ನೀವು ಹೇಟ್ ಸ್ಪೀಚ್ ಅಂದರೆ ಏನು ಬರ್ಬೋದು ಅಂದರೆ ನೀವು ಪೊಲೀಸ್ನು ತೋರ್ಸಂಗಿಲ್ಲ, ಇದು ಸುಪ್ರೀಂ ಕೋರ್ಟು ಕೋರ್ಟು ಲಾಯರ್ಸು ಕಚೇರಿ ಅದೇನು ತೋರ್ಸಂಗಿಲ್ಲ. ಸೊ ನೀವು ಏನು ತೋರಿಸ್ತೀರಾ ಸಿನಿಮಾನಲ್ಲಿ? ಏನು ತೋರಿಸ್ಬೋದು?
ನೀವು ಆ ಬಿಲ್ ಓದಿದ್ದೀರಾ?
ಹಾ, ನಾವು ಮೇನ್ ಕ್ರಕ್ಸ್ ಓದಿದ್ದೀನಿ. ಅಂದ್ರೆ ಬ್ರಾಡ್ ಎಕ್ಸ್ಪ್ಲೇನ್ ಬ್ರಾಡ್ ಎಕ್ಸ್ಪ್ಲನೇಷನ್ ಅಲ್ಲಿ.
ಇನ್ ಡೀಟೈಲ್ ಓದಿದ್ದೀರಾ ನೀವು?
ಇಲ್ಲ, ಡೀಟೇಲ್ ಆಗಿ ಓದಕ್ ಆಗೋದು ಇಲ್ಲ. ಅದು ಡೀಟೇಲ್ ತೋರ್ಸಂಗ್ ತೋರ್ಸೋದಿಲ್ಲ ಅವರು.
ನೀವು ಏನು ಹೇಳ್ತಿದ್ದೀರಲ್ಲ, ತೋರ್ಸಕ್ಕಾಗಲ್ಲ, ಲೀಗಲ್ ಆಗಿ ಏನು ಮಾತಾಡಕ್ಕಾಗಲ್ಲ, ಎಲ್ಲ ಅಲ್ಲೆಲ್ಲ ಇಲ್ಲ.
ಹ್ಮ್ ಎಸ್ ಸರ್. ಸರ್, ಅದು
ಲೀಗಲ್ ಆಗಿ ಏನಾದ್ರು ಮಾತಾಡ್ಬೋದು. ನೀವು ಒಬ್ಬರ ಮೇಲೆ ಒಬ್ರು ದ್ವೇಷ ಸಾರುವಂತ ವಿಚಾರವನ್ನ ಮಾಡುವಂಗಿಲ್ಲ.
ಕರೆಕ್ಟ್ ಸರ್, ಎಸ್ ಸರ್, ಅದು ಬೆಂಕಿ ಹಚ್ಚೋಂಗಿಲ್ಲ. Correct sir.
ಆ ಆ ಥರ ಮಾತುಗಳಾಡಬಾರ್ದು. ಹಿಂದೂ ಮುಸ್ಲಿಂ ಬಗ್ಗೆ, ಮುಸ್ಲಿಂ ಹಿಂದೂ ಬಗ್ಗೆ, ಈ ಥರ ಎಲ್ಲ ಸ್ಪೀಚಸ್ ಎಲ್ಲ ಇರುತ್ತಲ್ಲ, ಆ ಥರದಕ್ಕೆಲ್ಲದನ್ನು ತಂದಿರೋದು.
Correct sir. Of course.
ಬೇರೆ ಲೀಗಲ್ ಆಗಿ ಏನು ತೋರಿಸ್ಬಾರ್ದು ಅಂತ ಏನು ಹೇಳಿಲ್ವಲ್ಲ.
Yes sir. So ಅದು ನೀವು ಆಕ್ಚುಲಿ ನೀವು
ನೀವು ಬಹುಶಃ ಫುಲ್ ಬಿಲ್ ಓದಿ ಓದ್ದೇನೆ ನೀವು ಮಾತಾಡ್ತಾ ಇದ್ದೀರಾ ಅಂತ ನಮಗೆ ಅರ್ಥ ಆಗ್ತಾ ಇದೆ.
ಓಕೆ ಸರ್. ಓಕೆ, ಸೊ ನಾವು okay yes sir, but it is the ನೀವು ಇದು ಅರ್ಥ ಅರ್ಥ ಮಾಡ್ಕೋಬೇಕು.
ಇತ್ತೀಚೆಗೆ ಬಂದಿರೋ ಬಿಲ್ ಅದು, ವೆರಿ recently ಬಂದಿರೋ bill. ಇಲ್ಲ
ಇಲ್ಲ, ಆಗಿದೆ ಸರ್, active ಆಗಿದೆ.
no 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 ಈಗ ಲೋಕ ಲೋಕಭವನ ಇದೆಯಲ್ಲ, ಅಲ್ಲಿಂದ ರಾಷ್ಟ್ರಪತಿಗೆ ಹೋಗಿದೆ, ಇತ್ತೀಚೆಗೆ ನಿನ್ನೆ ಹೋಗಿದೆ.
Okay, then it at least ನಾವು ಅದು ಅಂದ್ರೆ ಅದು ಹಂಗಾಗಿದ್ರೆ ದಟ್ ಹಂಗ್ ಅವ್ರು ಹೇಳಿದ್ದಾರೆ, ನ್ಯೂಸ್ ಅಲ್ಲಿ ಬಂದಿತ್ತು, that already passed ಅಂತ.
ಇನ್ನ ಅಪ್ರೂವ್ ಆಗಿಲ್ಲ. You are not aware of that also. No yeah, ಲೋಕಭವನದಿಂದ ರಾಷ್ಟ್ರಪತಿ ಭವನ್ಗೆ ಹೋಗಿದೆ ಇವಾಗ.
ಹಾ,
ಇಲ್ಲ, ಅದು ಸೈನ್ ಆದ್ಮೇಲೆ ಜಾರಿಗೆ ಬರುತ್ತೆ.
ಭವನದಿಂದ ಅಪ್ರೂವ್
ಓಕೆ ಓಕೆ ಆಕ್ಟಿವ್ ಆಗಿಲ್ಲ ಅಂದ್ರೆ ನಮ್ ನಮ್ಮ ಹತ್ರ ಇನ್ನೂ ಸ್ವಲ್ಪ ಟೈಮ್ ಇದೆ. ಅಂದ್ರೆ ನಮ್ಮ ಹತ್ರ ಸ್ವಲ್ಪ ಟೈಮ್ ಇದೆ. ನಾವು ಇನ್ನೊಂದು ಮಾತು ಹೇಳ್ತೀನಿ. Suppose you you whether it is effective, not effective, it is the starting stage, the starting stage of censorship at the absolute level. ನೀವು ಇವಾಗ ಸ್ನೋ ಬಾಲ್ ಅಂತ ಆಗತ್ತೆ ಇದು. ಇದು ಇವ್ರು ಹೇಳ್ತಾರೆ, ಓಕೆ, ಇದು ಬರೀ ಹಿಂದೂ ಮುಸ್ಲಿಂ ಇಲ್ಲ, okay, no problem
Not only that, yeah, ನಾನು ನಾನು ನಿಮ್ಮ ಬಗ್ಗೆ ಪಬ್ಲಿಕ್ ಆಗಿ ನಾನು ನಿಮ್ಮ ಮೇಲೆ ಏನು ಹೇಳೋಂಗಿಲ್ಲ.
ರಾಜಕೀಯ ವ್ಯಕ್ತಿಗಳು ಒಬ್ಬರಿಗೆ ಒಬ್ಬರ ಮೇಲೆ ಬೆಂಕಿ ಹಚ್ಚುವಂಥದ್ದು
ಇವರೇ public figure.
Sir, but ಅದೇ ಡಿಫೈನ್ ಮಾಡಿಲ್ಲ ಸರ್ ಅದು.
ನಾನು ನೀವು ಓದಿಲ್ಲ ಸರ್, ನೀವು
ಮಾಡಿದ್ದಾರೆ. ನೀವು ಓದಿ, ನೀವು ಬಿಲ್ ಓದಿ.
ಸರ್, ಅದು ಡಿಫೈನ್ ಮಾಡಿಲ್ಲ, ತುಂಬಾ ಬ್ರಾಡ್ ಆಗಿ ಕೊಟ್ಟಿದ್ದಾರೆ, ತುಂಬಾ ಬ್ರಾಡ್ ಆಗಿ ಕೊಟ್ಟಿದ್ದಾರೆ ಅವರು.
ಏನಿದೆ ಫ್ರಾಡ್ ಎಲ್ಲ
ಅವರು ಏನ್ ಬೇಕಾದ್ರೂ ಶಿಫ್ಟ್ ಮಾಡ್ಕೋಬಹುದು. ಸೊ if if ನಿಮ್ಮ if okay, no problem. If it is ನಿಮ್ಗೆ ನಿಮ್ ಕಾನ್ಫಿಡೆನ್ಸ್ ಇದ್ರೆ, ನಿಮ್ಗೆ ಕಾನ್ಫಿಡೆನ್ಸ್ ಇದ್ರೆ, ನಿಮ್ಗೆ ಕಾನ್ಫಿಡೆನ್ಸ್ ಇದ್ರೆ ಸರ್.
ಫಸ್ಟು ಬಿಲ್ ಅಪ್ರೂವ್ ಬಿಲ್ ಅಪ್ರೂವ್ ಆಗಿ ಬರ್ಲಪ್ಪ, ಆಮೇಲೆಲ್ಲ ನೀವೇನ್ ಬೇಕು ನೀವೆಲ್ಲ ಮಾತಾಡ್ಬೋದು.
ಹಾ
ಇವಾಗ ಅದನ್ನ ಅಪ್ರೂವ್ ಆಗಿಲ್ಲ legislature
Okay
only pass ಆಗಿರೋದು.
ಪಾಸ್ ಆಗಿರೋದಷ್ಟೇ.
okay sir. So preemptively it is part of the ಇದು ಅಂದರೆ ಹೇಗಂದ್ರೆ it's part of a larger documentary sir. ನಾವು ಇದು ಟ್ರೆಂಡ್ ನೋಡಿದ್ದೀವಿ, ನಾವು you have studied the trend. ನಮ್ಮದೇ ಒನ್ ಒನ್ ರೈಟ್ ತಗೊಂಡು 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 just taking it away from us slowly one by one in the guise of this, you can't do this, you can't do that, you can't do anything. So ಅದ್ನಲ್ಲಿ ಸೆನ್ಸರ್ಶಿಪ್ ಅಲ್ಲೂ ಹಾಂ sir,
ಅವಾಗ constitution is there to look after us.
no institution is looking after sir.
Constitution,
Sir, I will tell you constitution, one second.
freedom of speech ಅಂತ ಇದೆಯಲ್ಲ,
Freedom of ಸ್ಪೀಚೇ ಹೋಗಿದೆ ಸರ್, ಅದಕ್ಕೆ ಮಾಡ್ತಾ ಇದ್ದೀವಿ ಇದು
ಹಾಗೆ
sir. Okay, let me tell you, let me tell
ಅದು ಹೋಗಿ ನೀವು ಮಾಡಕ್ಕೆ ಆಗ್ತಿರ್ಲಿಲ್ಲ ಇದನ್ನ.
sir. ಅದೇ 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 ಸರಿ, ಓಕೆ ಸಾರಿ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಸೊ ಅದೇ that's what I'm trying to tell you. ನಿಮಗೆಲ್ಲ ಇದು ಅನಿಸ್ತಾ ಇದೆ, you are in that in that frame of mind saying that ಇನ್ನೂ ಚಾನ್ಸ್ ಇದೆ, ನಾವು ಏನೋ ಮಾಡ್ಬೋದು, ಅದು ಆಗತ್ತೆ. ಬಟ್ ನಾನು ನಿನ್ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಇವಾಗ ನಾವು ಇವಾಗ ಕರೆಂಟ್ಲಿ ಸುಪ್ರೀಂ ಕೋರ್ಟಲ್ಲಿ ಅದು ಡಾಗ್ದು ಇದಾಗ್ತಾ ಇದೆ, ನಿಮ್ಗೆ ಗೊತ್ತಾ ಅದು? Everyone knows about the dog. ನಾವು suddenly somebody is decided will take the lives of all these dogs away. ಆ ಡಿಸಿಷನ್ ಚೇಂಜ್ ಆಗಿಲ್ಲ, ಅದು ಫೈಟ್ ಆಗ್ತಾ ಇದೆ, ಅದು ಮಾಡ್ತಾರೆ full protest. But it is a stepping stone. It is ಅದು ಬಾಗ್ಲು ತೆಗ್ದ್ಬಿಟ್ಟು ಅವರು ಕಾಲು ಹಾಕ್ಬಿಟ್ಟಿದ್ದಾರೆ, ಕಾಲು ಇದೆ ಒಳಗಡೆ ಬಂದಿದ್ದಾರೆ. ಸೊ ನಾವು what ever chance ಲೈ ನಾವು if he says it is yet to pass, before it passes ನಾನು ಹಾಕಿದ್ದೀನಿ ಇದು. ಬಿಫೋರ್ it passes ನನಗೆ ಇವಾಗ ನಾವು if I have, ಅವ್ರು ಹೇಳ್ತಾ ಇದ್ದಾರೆ now I have still I have rights build ಮಾಡೋಕ್ಕೆ. ಅದಕ್ಕೆ ನಾವು ಕಾಂಪಿಟೇಷನ್ ಲೈವ್ ಅಲ್ಲಿ ಅಲ್ಲಿ ತೋರ್ಸೋಣ ಅಂತ. We will build it sir, we will only have to build it, nobody else will build it. We only have to build it, we have to build it live, and we are going to do the finals in the Vidhana Soudha. Only thing I want is permission to go and do the finals there. ತೋರ್ಸಕ್ಕೆ, world ತೋರ್ಸಕ್ಕೆ, ಹೇ ನೋಡ್ರ ನಾವು ರೋಡ್ ಹಿಂಗ್ ತರ ಮಾಡಿದೀವಿ, ಅದು ವಾಪಸ್ ಕೊಡುತ್ತೆ ನಮ್ಗೆ, ಯಾರು ಮಾಡಿಲ್ಲ. ಅದೇ ಆ ರೋಡ್ದು ಅದು ಕಾಂಪಿಟೇಷನ್ಗೆ ಚೀಫ್ ಗೆಸ್ಟ್ ಆಗಕ್ಕೆ ನಮ್ಮ ಡಿ ಕೆ ಶಿವಕುಮಾರ್ ಸರ್ಗೆ ನಾನು ಇನ್ವೈಟ್ನು ಮಾಡಿದೆ, ಸರ್ ನೀವು ಚೀಫ್ ಗೆಸ್ಟ್ ಅಂತ ಬನ್ನಿ, ಅದು ಇದು ಬ್ಯಾನರ್ನು ತೋರಿಸಿ ಅವ್ರಿಗೆ ಎಲ್ಲ ಹೇಳಿ, ಅವ್ರು ಹಾ ಮಾಡ್ತೀವಿ. ಅದು same the same process. Of course it's a big tree that you need to, I don't know what it's a tree or it's a diseased ಇದು, but whatever we have to try and do it ourselves. That is the final answer. In documentary ನನಗೆ trying to save the world ಅಂತ ಇದೆ, ಬರೀ ಸ್ಟೇಟ್ ಇಲ್ಲ. So it is like we have to think beyond the person also there. The person also is not the issue, the system is the issue. So to change the system you have to only do something that is so big that you cannot ignore it. Ignore ಮಾಡೋಕ್ಕಾಗಲ್ಲ, ಆ ಥರದ್ದು ಮಾಡಿದ್ರೆ then only ಯಾರು ನೋಡ್ತಾರೆ ಅದಕ್ಕೆ. So that is one.
ಅಲ್ಲಪ್ಪ, ನ್ಯಾಷನಲ್ ಹೈವೇಸ್ನಲ್ಲಿ ನೀವು ಹೇಳೋದನ್ನ
Sir, state ಹೈವೇಲನ್ನು ಮಾಡ್ಬೋದು, ಇದು ಇಲ್ಲಿನೂ ಮಾಡ್ಬೋದು, ರೆಗ್ಯುಲರ್ ರೋಡ್ಸಲ್ಲಿ ಮಾಡ್ಬೋದು.
ಸ್ಟೇಟಿಗೆ ಬರಬೇಕಾಗಿಲ್ಲ, ಅಲ್ಲಿಗೆ ನ್ಯಾಷನಲ್ಗೆ ಹೋಗಿ ನೀವು like Gadkari, Indian road transport minister ಅವ್ರ ಹತ್ರ ಹೋಗ್ತೀರಾ.
ಹಾಂ
ಅದಕ್ಕೆ ಮುಂಚೆ ಏನು ಮಾಡ್ತೀರಾ? You have any ಲ್ಯಾಂಡ್ ಲ್ಯಾಂಡ್ಸ್ ಏನಾದ್ರು ಇದೆಯಾ ನಿಮ್ಗೆ?
ಇಲ್ಲ, ಅದೇ it is public ಅಲ್ಲ, ಇಲ್ಲ ಇದು why should we use?
ಒಂದು ನಿಮಿಷ ಕೇಳ್ರಿ.
ಹಾಂ
ನಿಮ್ದು ಓನ್ ಲ್ಯಾಂಡ್ ಏನಾರಿದ್ರೆ ಅಥವಾ you have some friends ಇವ್ರ ಹತ್ರ ಲ್ಯಾಂಡ್ ಇರೋವಂಥವ್ರಿಗೆ, ಆ ಲ್ಯಾಂಡ್ ಅಲ್ಲಿ ನಿಮ್ದು ನೀವು ಡಿಸೈನ್ ಮಾಡಿಸಿ ನ್ಯಾಷನಲ್ ಹೈವೇ.
ಹ್ಮ್ ಸರ್, ಅದಕ್ಕೂ ಅದಕ್ಕೂ ಕಾ- ಅದಕ್ಕೇನೆ ಕಾಂಪಿಟೇಷನ್ ಮಾಡ್ತಾ ಇರೋದು, ಅದಕ್ಕೇನೆ ಕಾಂಪಿಟೇಷನ್ ಮಾಡ್ತಾ ಇರೋದು. ಅದಕ್ಕೇನೆ ಡಿ ಕೆ ಶಿವಕುಮಾರ್ ಸರ್ ಹತ್ರ ಮಾತಾಡಿದ್ವಿ.
ಬೇಕಾಗಲ್ಲಪ್ಪ, ನಾ ಹೇಳ್ತಾ ಇರೋ ಕಾನ್ಸೆಪ್ಟೇ ಬೇರೆ, ನೀವು ಅರ್ಥ ಮಾಡ್ಕೊಂಡು.
ಇಲ್ಲ, ಅದೇ ಲ್ಯಾಂಡ್ ಮಾಡಿ ಅದೆಲ್ಲ ಅವಶ್ಯಕತೆನೇ ಇಲ್ಲ.
No, no, you give them proforma, ಒಂದು ಈ ತರ ಇರುತ್ತೆ.
Yes sir, with model only ನಾನು ಕೊಡ್ತೀನಿ sir. Sir, we have already spoken, we have already building the model already. Engineers ಜೊತೆ ನಾವು ಮಾಡೆಲ್ ಬಿಲ್ಡ್ ಮಾಡ್ತಾ ಇದೀವಿ. ಈ ಚಿಕ್ಕದ model two thousand two hundred grams model already build ಮಾಡ್ತಾ ಇದೀವಿ. Solar panel, battery, track, ಒಂದು ಮಾಡೆಲ್ ಕಾರ್ ಅಂತ ಹೋಗ್ತಾ ಇರತ್ತೆ. So that is already, we are already building. ಏನೇನಿದೆ ಅದನ್ನು ಆಲ್ರೆಡಿ ಮಾಡ್ತಾ ಇದೀವಿ.
ಯಾವ ಸ್ಟೇಜಲ್ಲಿ ಇದೆ ಅದು?
ಇದು you have to just see that it is going from solar panels to efficiency match ಆಗ್ತಾ ಇಲ್ಲ ಅದಕ್ಕೆ. ಅದು ಒಂದು ಮಾಡ್ತಾ ಇದ್ದಾರೆ, ಬಟ್ ಮಾಡ್ತಾರೆ. It is just number ಎಷ್ಟು ಹಾಕ್ ಹಾಕ್ಬೇಕು ಅದಕ್ಕೆ. ಟ್ವೆಂಟಿ ಫೋರ್ ಅವರ್ಸ್ ರನ್ ಮಾಡ್ಬೇಕಂದ್ರೆ ಟೂ ಹಂಡ್ರೆಡ್ ಗ್ರಾಮ್ಸ್ ಮಾಡೆಲ್ಗೆ ಅದೇನು ಆಗುತ್ತೆ, ಅದು ಮಾಡ್ತಾ ಇದ್ದಾರೆ. So I mean that stage in the document. Two thousand forty two days every day ಇದೆ. Three o'clock we get up and we do only this thinking. I do only this thinking. So if you have any questions beyond this.